Sanjevani.
ನಮ್ಮ ಕಾಂಗ್ರೆಸ್ನ ಮೂರು ತಲೆಮಾರು, ಇವ್ರ ತಾತ ಕಾಂಗ್ರೆಸ್ ನಾಯಕರು, ಇವ್ರ ಅಪ್ಪ ಕಾಂಗ್ರೆಸ್ ನಾಯಕರು, ನಮ್ಮ ಗೌತಮ್ ಮೂರು ಮೂರು ತಲೆಮಾರು, ಮೂರನೇ ತಲೆಮಾರು ನಾಯಕ. ನಾವೆಲ್ಲ ಅಂದ್ಕೊಂಡಿದ್ವಿ ಈ ಪಾರ್ಲಿಮೆಂಟ್ ಮೆಂಬರ್ ಆಗಿ ಬರ್ತಾರೆ ಅಂತ. ಭಾಳ ಸಂತೋಷ ಆಯಿತು ಪಾರ್ಲಿಮೆಂಟ್ ಮೆಂಬರ್ ಬಂದಿದ್ರೆ. ಸ್ವಲ್ಪದಲ್ಲಿ ಹೆಚ್ಚು ಕಮ್ಮಿ ಅದು ಬೋಗಸ್ ಹೊಟ್ಟೆ ಎಲ್ಲ ನಮ್ಮ ಕಾಂಗ್ರೆಸ್ ಹೋದ್ರು, ಎಲ್ಲ ಸೋತಿ ಬೋಗಸ್ ಹೊಟ್ಟಿದ್ದಾರೆ. ಆದ್ದರಿಂದ ನಾನು ಈ ಒಂದು ಹೋರಾಟಕ್ಕೆ ರಾಹುಲ್ ಗಾಂಧಿ ಏನು ಐದನೇ ತಾರೀಕು ಕರೆದಿರೋ ಹೋರಾಟಕ್ಕೆ ನಮ್ಮ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದ್ರೆ ಯಶಸ್ವಿ ಆಗುತ್ತೆ. ಮೈ ಇಂದಿರಾ ಗಾಂಧಿಯವರು ಕರ್ನಾಟಕದಿಂದ ಸ್ಟಾರ್ಟ್ ಮಾಡೋದು, ಚಿಕ್ಕಮಗಳೂರಿಂದ ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ತಿರ್ಗಾ ನಮ್ಮ ದೇಶನ ಆಳಿದ್ರು. ಆ ಥರ ನಮ್ಮ ಕರ್ನಾಟಕ ಒಂದು ಸ್ಪೆಷಲೈಸ್ ಇದೆ, ಇಲ್ಲಿಂದ ಮಾಡೋದು ಸಕ್ಸಸ್ ಆಗುತ್ತೆ. ಅವ್ರು ಇಳಿಯೋದು ಹಂಡ್ರೆಡ್ ಪರ್ಸೆಂಟು ಖಚಿತ. ಬಿ ಜೆ ಪಿ ಹೆಂಗಂದರೆ ಮತ ಹಕ್ಕು ಅವ್ರದ್ದೇನೆ, ಮತ ಹಾಕಿದ್ರೆ ಅವ್ರಿಗೆ ಬೀಳಬೇಕು, ನಾವು ಮತ ಹಾಕಿದ್ರೆ ಅವ್ರಿಗೆ. ನಾವು ಇದಕ್ಕೆ ಎಚ್ಚೇಳಬೇಕು, ಎದ್ದೇಳಬೇಕು. ಭಾಳ ಹೋರಾಟಗಳಿದೆ, ಹೋರಾಟ ಮಾಡಬೇಕು, ಇಲ್ಲಾಂದರೆ ಅವ್ರು ಬಗ್ಗ ಜನ ಅಲ್ಲ ಅವರು. ಅವರು ಬಿ ಜೆ ಪಿಯವರಿಗೆ ಬೇಜಾರಾಗಿದೆ, ಬಟ್ ಅದನ್ನು ತಿದ್ಕೊಳ್ಳೋಣ, ಮುಂದೆ ಬರೋಣ, ಅವ್ರಿಗೆಲ್ಲ ಆಗಲ್ಲ. ಎಲ್ಲ ಲೀಡರ್ಶಿಪ್ಗಳು ಮಾಡ್ತಾ ಇರೋದು, ಪ್ರತಿಯೊಂದು ಲೀಡರ್ಶಿಪ್ಗಳು ಒಂದು ಕ್ಲಾಸಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸೇರಿಸೋದು. ಇವಾಗ ನಮ್ಮನ್ನೇ ಎಂ ಪಿ ಎಲೆಕ್ಷನ್ ಲೀಡ್ ಬಂದ್ವಿ ಅಂದರೆ ಸುಮ್ಮನೆ ಬರಲಿಲ್ಲ, ಭಾಳ ಕಷ್ಟ ಬಿದ್ವಿ ಎಂ ಪಿ ಎಲೆಕ್ಷನ್ ಲೀಡ್ ಬಗ್ಗೆ.
ಅರವತ್ತು ಸಾವಿರ ವೋಟ್ ಬಂದಿದೆ, ಬಿಜೆಪಿಗೆ ನಲವತ್ತು ಸಾವಿರ ವೋಟ್ ಬಂದಿದೆ. ಅದೇ ಅಸೆಂಬ್ಲಿ ಎಲೆಕ್ಷನ್ ಬಂದ ತಕ್ಷಣ ನಲವತ್ತು ಸಾವಿರ ವೋಟ್ ಆ್ಯಡ್ ಆಗಿದೆ. ಆ ಆ್ಯಡ್ ಆಗಿರೋ ವೋಟ್ ಎಲ್ಲ ಬಿಜೆಪಿಗೆ ಗೆದ್ದು ಆ ಅಸೆಂಬ್ಲಿಯಲ್ಲಿ ಯಾವ ರೀತಿ ನಮ್ಮ ಮತಗಳನ್ನು ಕಳ್ಳತನ ಮಾಡ್ತಾರೆ, ನಾವು ನ್ಯಾಯವಾಗಿ ಹಾಕಿರೋದು ಫಸ್ಟ್ ಆಫ್ ಆಲ್ ಸೇರ್ತಾ ಇಲ್ಲ, ಅದರ ಕೂಡ ಇವ್ರು ಸೇರಿಸ್ತಾ ಇದ್ದಾರೆ. ಆಮೇಲೆ ನಮ್ಮನ್ನ ನಂಬ್ಕೊಂಡ್ರಂತ ಜನಗಳು, ಮುಸಲ್ಮಾನರಾಗಿರ್ಬೋದು, ದಲಿತರಾಗಿರ್ಬೋದು, ಕೆಳವರ್ಗದ ಎಲ್ಲರ ವೋಟ್ಗಳನ್ನ ಡಿಲೀಟ್ ಮಾಡೋದು, ಹೊಸ ಮತಗಳನ್ನ ಸೇರಿಸೋದು, ಇಂಥವೆಲ್ಲ ಮಾಡಿಕೊಂಡು ಅವರು ಚುನಾವಣೆ ಗೆಲ್ತಾ ಇದ್ದಾರೆ. ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಈಗ ಬೆಂಗಳೂರಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಬೆಂಗಳೂರು ಅಂದ್ರೆ, ಬೆಂಗಳೂರಲ್ಲಿ ಕಾಂಗ್ರೆಸ್ಸು ಭದ್ರಕೋಟೆ ಇದು. ಬೆಂಗಳೂರಲ್ಲಿ ಏನೇ ನಡೆದ್ರು ಕೂಡ ಇಡೀ ವಿಶ್ವಕ್ಕೆ ಗೊತ್ತಾಗತ್ತೆ, ಇಡೀ ದೇಶಕ್ಕೆ ಗೊತ್ತಾಗತ್ತೆ. ಆದ್ರಿಂದ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇಡೀ ದೇಶದ ಮುಖ್ಯ ಉದ್ದೇಶ ಇಟ್ಕೊಂಡು ಅವರು ಬೆಂಗಳೂರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಐದನೇ ತಾರೀಕು ಬರ್ತಾ ಇದ್ದಾರೆ. ನಮಗೆ ಬಹಳ ಸಮೀಪ ಇದು, ಪಕ್ಕದ ಕ್ಷೇತ್ರ. ನಮ್ಗೆ ಹಾರ್ಡ್ಲಿ ಒಂದು ಎರಡು ಕಿಲೋಮೀಟರ್ ಅಲ್ಲಿ ವೆನ್ಯೂ ಇದೆ, ಫ್ರೀಡಂ ಪಾರ್ಕು.
ನಾವು ನಮ್ಮ ಶಕ್ತಿ ತೋರಿಸ್ಬೇಕು ಅಂದ್ರೆ ಒಂದು ಐ ಕನಿಷ್ಠ ಐವತ್ತು ಸಾವಿರ ಜನ ಸೇರಿಸ್ಬೇಕು ಅಂತ ಕೆ ಪಿ ಸಿ ಸಿ ನಿರ್ಧಾರ ಮಾಡಿದೆ. ಇದರ ಅಂಗವಾಗಿ ಪ್ರತಿ ಕ್ಷೇತ್ರಕ್ಕೂ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಸಾವಿರ ಜನ ಚಿಕ್ಕಪೇಟೆಯಿಂದ ಕರ್ಕೊಂಡ್ ಬರ್ಬೇಕು ಅಂತ ಆದೇಶ ಮಾಡಿದ್ದಾರೆ. ತಮ್ಗೇನು ಹೇಳಬೇಕಾಗಿಲ್ಲ, ಆರ್ ವಿ ದೇವರಾಜ್ ಸಾಹೇಬರು ಮನ್ಸು ಮಾಡಿದ್ರೆ ಐವತ್ತು ಸಾವಿರ ಇಲ್ಲಿಂದನೇ ಬರ್.